ಮಗ ಅಲ್ಲ, ನಾ ತಿಳಿದಂಗ ಆಗರಿಲ್ಲ. ನಿಮ್ಮಪ್ಪ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ನಿಮ್ಮಪ್ಪ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ವಾಟಿಕ ಶಾಂಪೂ ಹಚ್ಚಿ ತೊಳೆದಳ
ಏನ ಚಂದನಾರತವ ಕೂದಲ, ನಾ ಬರ್ತೋನಂತ ತೆರೆದಿಟ್ಟಿರ್ತಾಳ ಅವರ ಮನೆಯ ಬಾಗಿಲ. ಕೆಂಪನ ಹೆಣ್ಣಾಕಿ ನೆಂಪಿಗೆ ಬರುವಾಕಿ, ಗುಂಪಿನ ರೈತರು ನನ್ನ ಕೈ ಮಾಡಿ ಕರಿಯಾಕಿ. ವಾಟಿಕ ಶಾಂಪೂ ಹಚ್ಚಿ ತೊಳೆದಳ ಏನ ಚಂದನಾರತವ ಕೂದಲ, ನಾ ಬರ್ತೋನಂತ ತೆರೆದಿಟ್ಟಿರ್ತಾಳ ಅವರ ಮನೆಯ ಬಾಗಿಲ.
ಹೇಳ ಹುಡುಗ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಹತ್ತೂರ ಹನುಮಪ್ಪು ನಂಗಾರ ಮುಟ್ಟತನ ನಾನಿನ್ನ ಬಿಡದಲ್ಲ. ಕಾಲೇಜ ತುಂಬ ಓಡಾಡಿ ಹೇಳತಿದ್ದಿ ನಾನು ನಿನ್ನ ಹೆಂಡತಿ ಅಂತ. ಮದುವೆಗೆ ಹೊಂಟದಿ ಮಂಗಳಾರ ದಿವಸ ಕರೆಯತಿ ಏನಂತ. ಹೇಳ ಹುಡುಗ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಹತ್ತೂರ ಹನುಮಪ್ಪು ನಂಗಾರ ಮುಟ್ಟತನ ನಾನಿನ್ನ ಬಿಡದಿಲ್ಲ.
ಗುಡಿ ಮೇಲೆ ಗೋಪುರ ಹೊಳದಂಗ, ನೀ ಬಂದಲ್ಲಿ ನೆಲ ಕುಣದಂಗ, ಗುಡಿಯಾಗತೈತಿ ನೆನಪಾಗತೈತಿ. ಸುತ್ತಿರಲರದ ಊರಿಗೆ ನೀ ಹೊಂಟಂದ ನಾಳಿಗೆ, ಯಾರಿಗೂ ಯಾರು ಇಲ್ಲ, ಶೋಧಿಸಿದಾಕಿ ಸಿಗ್ಲಿಲ್ಲ. ಯಾರಿಗೂ ಯಾರು ಇಲ್ಲ, ಪ್ರೀತಿಸಿದಾಕಿ ಸಿಗ್ಲಿಲ್ಲ.
ಕರೆದಕ್ಕೆ ಮೆಸೇಜ ಮಾಡಿದಿ, ನನಗ ಮೋಸ ಮಾಡಿದಿ, ಮೋಸ ಮಾಡಿದ್ಯಾಕ ನನ್ನ ಮರತಿಯಾಕ. ನಿಮ್ಮ ಓಣ್ಯಾಗನ ಫಾದರ ಸಂಶಯ ಮಾಡತಾರ ಮನೆಯವರ, ಮಾಡಿದ್ದಿದ್ದೋ ನಂಬರ ಸಿಗತಿ ಅವಳ ನಂಬರ, ಮಾಡಿದ್ದಿದ್ದೋ ನಂಬರ ಸಿಗತಿ ಅವಳ ನಂಬರ.
ನೀ ಅದಿಯ ಗಿಚ್ಚ ಹಿಡಿಸಿದಿ ಹುಚ್ಚ ನಿನ್ನ ಕೂದ್ಲ ಕೋಳಿ.
ಕುಚ್ಚ ತಿಳಿದಾಗ ಹುಡುಗಿ ಕಾಣತಿ ಮಸ್ತ ನಡುಗೈತಿ ನಿನ್ನ ರೂಪ, ನದಿಯ ಗೆಡ್ಡನಂತೈತಿ ತುಣುಕೈತಿ ನಿನ್ನ ಮಂಪ. ಕಣ್ಣಾಗ ಕಂಡಿ ಕನಸೈತಿ ಹುಡುಗಿ ಮನಲೆಂಗ ನಿನ್ನ ವೇಷ.
ಬಂದ್ರ ಮಾಮನ ಬುಲೆಟ್ ಗಾಡಿ ಕೆಳ ಪಡ್ಡು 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 ಪಡ ಕೆಳ ಪಡ್ಡು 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 ಪಡ ಪಡ.
ಏ ಕಾಲೇಜ ಹುಡುಗರ ಪಿಕ್ಕಿ ಪಿಕ್ಕಿ ನೋಡತಾರ ಮನದಾಗ ಕೈತಿ ದಡ್ಡ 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 ಮನದಾಗ ಕೈತಿ ದಡ್ಡ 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 ಮನದಾಗ ಕೈತಿ ದಡ್ಡ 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 ದಡ್ಡ. ಕೇಳ ಮಾಮ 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 ಬುಲೆಟ್ ಮಾಮ, ಕೇಳ ಮಾಮ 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 ಬುಲೆಟ್ ಮಾಮ.
ಮಾವ ಮಾವ ಅನ್ನ ಬ್ಯಾಡ, ಮಾವನ ಕರಿಹವಾವಗಾಡ. ಮಾವ ಮಾವನ ಬ್ಯಾಡ, ಮಾವನ ಕರಿಹವಾವಗಾಡ. ಕೈಯ ಹಾಕಬ್ಯಾಡ, ಹಾಕಿದ್ರ ಬಿಡುದಿಲ್ಲ ಯಾವ. ಕೈಯ ಹಾಕಬ್ಯಾಡ, ಹಾಕಿದ್ರ ಕಡಿತತಿ ಹಾವ.
ಟಮಾಟಿ ಕೆಂಪ ಕೆಂಪ ಮಾವ ಹೊಡೆ ಬರ ಒಂದು ಪಂಪ, ಟಮಾಟಿ ಕೆಂಪ ಕೆಂಪ ಮಾವ ಹೊಡೆ ಬರ ಒಂದು ಪಂಪ.
ಯಬಸ್ ಯಬಸ
ಬಂಗಾರದಂತ ಬಣ್ಣ ನಿಂದು ಬಾಳ ಚಂದ ಕಾಣತಿ, ಕಂಡ ಹುಡುಗರ ಅಂಗಿ ಹಾಕಿ ಮಂಗ್ಯಾನಂಗ ಮಾಡತಿ. ಬಂಗಾರದಂತ ಬಣ್ಣ ನಿಂದು ಬಾಳ ಚಂದ ಕಾಣತಿ.
ಮುಖ ನೋಡಿ ಹುಡುಗರಂಗ ಕಾಣತಿ, ಗಾಳಿ ಬಿಟ್ರ ಗತಿಯೇನ ಮಂಜರಂಗ ಮಾಡುತಿ, ಗಾಳಿ ಬಿಟ್ರ ಗತಿಯೇನ ಉತ್ತರಂಗ ಮಾಡುತಿ. ಮಠ ಎತ್ತಿ ಛತ್ರಿ ಬಡದ್ರ ಆಗತಿಯ ಹುಲ್ಲುಕಿ.
ಯಬಸ್ ಯಬಸ
ಮಧ್ಯರಾತ್ರಿ ಯಾಕೋ ಏನೋ ನಿದ್ದೆ ಬಂದಿಲ್ಲ, ಹಾಕು ಹೀಗು ಹೊಳ್ಳಾಡಿದ್ರು ಕಣ್ಣ ಮುಚ್ಲಿಲ್ಲ. ಮಧ್ಯರಾತ್ರಿ ಯಾಕೋ ಏನೋ ನಿದ್ದೆ ಬಂದಿಲ್ಲ, ಹಾಕು ಹೀಗು ಹೊಳ್ಳಾಡಿದ್ರು ಕಣ್ಣ ಮುಚ್ಲಿಲ್ಲ. ಜುಮ್ ಜುಮ್ ಅಂತತಿ ನಂಗ ಜಿಗ್ದಂಗಾಗ್ತತಿ, ಜುಮ್ ಜುಮ್ ಅಂತತಿ ನಂಗ ಜಿಗ್ದಂಗಾಗ್ತತಿ.
ಏನ್ ಮಾಡಾಕದ?
ಓ ಹೆಣ್ಮಗು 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 ಓ.
ಏನ್ ಮಾಡೋದು ಮುಂದ್?
ಅಬಾ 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 ಅಬಾ. ಎರಡನೇ ಸತಕ್ಕಿದು ಓಡಿಸ್ಕೊಳ್ಳೋದು ನನ್ನ ಕೈಲಿ.
ಗಾವ ಇಲ್ಲ
ಒಡಿತು ಯವ್ವ ನಂದು, ಒಡಿತು ನನ್ನ ಕುಡಿಗೂ ಒಡಿತು.
ಚಟ್ ಅನ್ಸುದ.
ಒಡಿತು ಯಪ್ಪ, ನಂದು ಇಪ್ಪತ್ತೊಂದೇ ಬಟ್ಟೆ ಮುರಿತು.
ಲೇ ಕೋಮರಮ್ಮ, ಹಳೆ ಕೋಮರಮ್ಮ, ಎದ್ರಿಗ್ ಬರೋ ಹೆಂಗಸರ್ ಕಾಣ್ತಾರೆ ನಿನ್ ಕಣ್ಣಿಗೆ? ಯಾಕ ಕಣ್ಣಕ್ಕಿತ್ತ ಕೈ ಹಾಕೊಡ್ಲೇನು?
ಹೆಣ್ಮಗು ಹೆಣ್ಮಗು ಓ.
ನೀನ್ಯಾವಳೆ ಕುಡುಕಿ ಹೊತ್ತು ಕಡಿಕಿಲೆ ಬರು ಗಿಡ್ಡ ಜವಾರಿ ಹೆಣ್ಣ, ಯಾಕ ಮಾರುದ್ದ ಮೀಸಿ ಹೊತ್ತು ಬರು ಈ ಬೌದ್ಧರು ಕಾಣೋದಿಲ್ಲ ನಿನ್ ಕಣ್ಣಿಗೆ. ಒಂದ ಒಂದ್ ಜರ ಕಣ್ಣೆತ್ ನೋಡದ ಅಂದ್ರ ಸಣ್ಣಕ್ಕಿ ಶಾವಂಗಿ ಉಂಡೋದಿಲ್ಲ ಬಲು ಜಾಕ್ಯ.
ಅವ್ವ ಅವ್ವ ನನ್ನ ಸಣ್ಣಕ್ಕೆ ಎದುರಿಸಿ ಹೋದ್ರ ಮಾವ, ಸಣ್ಣಗೆ ಏರ್ತು ನಿನಗೂ ಕಾವ.
ಅಯ್ಯಪ್ಪ ಚಲುವೆ, ಏನಿದೆ ನಿನ್ನ ಮಾತಿನ ಮೋಡಿ? ನಾನು ಎದೆ ಗುಂಡ್ಕಾಲ್ ಹೋಗದಂಗ ಆತಲ್ಲಿ. ಹೌದು, ನೀ ಯಾರು?
ನಾನು ಯಾರು ಗೊತ್ತಿಲ್ಲ ನಿಮ್ಮ ಅವ್ರ ರಾಣಿ.
ಮೊದಲ ನೀ ಯಾರು?
ಹೇಳ್ತೀನಿ ಕೇಳಿಲಿ, ಈ ಊರ ಎಮ್ ಎಲ್ ಎ ವಜ್ರಗೌಡದನ್ ಗೊತ್ತನ? ಅವನ ಕೈಯ ಕೆಲಸ ಮಾಡ್ತಾನಲ್ಲ, ಕರ್ಕೊಂಡು ತಿಪ್ಪರ ನಮ್ಮ ಮಗಳು ಚಕ್ಕವ್ರಿ ಅಂತ.
ಅಯ್ಯಪ್ಪ, ನನ್ನ ಚೆಲುವೆ, ನನ್ನ ಬಾಳಿನ ಒಲುವೆ, ನೀನು ಆ ಒಗ್ಗಾಲಿ ಒಂಬತ್ತು ರೊಟ್ಟಿ ತಿನ್ನು ಎಡಗೈ ಪ್ಲಾನರ್ ತಿಪ್ಪನ ಮಗಳ.
ಹೌದು ಹುಡುಗ, ನಮ್ಮಪ್ಪ ಒಲ್ಲೆ ಹುಟ್ಟ ಹಾಪಕಲ್ಲಿ ಮಿತ್ತಿರ್ವೆ ಹಿಂಗ ಹೊಂಟ್ರ ನೂರ್ ಹುಡುಗರು ಸಲ ಮುಡಿಯುವಾಗ ಸಾವಿರ ಹುಡುಗರು ನಿಂತ ಫೋಟೋ ಹೋಗ್ತಾವ.
ಆ ಹಿಂದೊಮ್ಮೆ ಸಿನಿಮಾ ನಟ ಅಂತೇಳಿ ಇಲ್ಲೇ ನಮ್ಮ ಮಲ್ಯಾಪನ ಕಟ್ಟಿ ಕಡೆ ಹೋಗಿ ಚಿನಗಿ ರವಿ ನಮ್ ತಾವಟಿ ಅನ್ಯಾನ್ ಕಡೆ ಪೆಕ್ ಪೆಕ್ನ ಪೆಕ್ ಪೆಕ್ನ ಬದಸ್ಕೊಂಬಲ್ಲ ಅವ ನಿಮ್ಮ ಅಪ್ಪ ತಿಪ್ಪ.
ಲೇ ಯಾಕಲೇ ಹುಡುಗ, ನಾನು ಕುಡ್ಕಿನ ಹೊಡೆದು ನಮ್ಮಪ್ಪ ಬೆಪ್ಪ ಅಂತೀಯ ಯಾಕ? ಹೆಂಗತಿ ನನ್ನ ಮೈಗೆ ನೋಡ. ಮತ್ತ ನಾನು ಸ್ವಲ್ಪ ಮನಸ್ಸು ಮಾಡಿದ್ನಿ ಅಂದ್ರ
ದಿನಾ ಕನಸು ಬೀಳಾಕ ಚಾಲೋನಲ್ಲಿ ಹುಡುಗಿ ನನಗ.
ಯಾಕಲೇ ತಿರ್ಬೋಗಿತ್ತಮ್ಮ, ಕುಲ್ಲಾಗದಿನಿ ಬಾಳ್ ಕಮ್ಮ, ನನಗ್ ಮಾತ್ರ ಕೆಟ್ಟೈತಿ ನಿನಗ್ ದಮ್ಮ.
ನನಗೇನ್ ಹತ್ತಿಲ್ಲ ಹುಡುಗಿ ನಿಮ್ಮ ಅಪ್ಪನ ಗತೆ ದಮ್ಮ, ನಾಯಿಗತೆ ಒದರ್ಬ್ಯಾಡ ನೀ ನಿಂದ್ರ ಹಿಂಗ ಸೋಮ, ನೀ ಹಿಂಗ ನಿತ್ರ ತಗುತ್ತನಲೆ ಹುಡುಗಿ ನನ್ನ ಹೃದಯಾನ ಅಮ್ಮ.
ಅವ್ವ ನನ್ನ ಸೀರೆಗೆನೆ ಸೂರ, ನೀ ಅದಿ ಬಾಳ ದೀರ, ನನಗ್ ಮಾತಾಡ್ತಿ ಎಷ್ಟು ಜೋರ, ನಿನಗೇನೋ ತಿಳಿದ್ರ ನಮ್ ಬಾವಿ ನೀರ.
ಲೇಲೆ ಹುಡುಗಿ ಬಾವಿ ನೀರಲ್ಲ, ಇಲ್ಲೇ ಮುಂದಕ್ಕೆ ಕೂತು ಬಾಯಾಗ ಹತ್ತು ಸಲ ಜಿಗದ್ ಬಂದನ. ನೀವು ಅಂದ್ರ ಎಳಿತೀನಿ ಪ್ರೇಮದ ತೇರ, ಅದ್ರಾಗ ಒಮ್ಮೆ ನೀ ಜಿಕ್ಕೋತ ಬಂದ್ ಏರ, ಅದ್ರಾಗ ತರ್ತತಿಲೇ ನಿಮ್ಮ ಅಪ್ಪನ ಅಕ್ಷತೆ ಇನ್ನೋವ ಕಾರ.
ಅವ್ವ ರಜ ನಾ ನಮ್ಮನಿ ಕೋನ ಇಷ್ಟು ತಿದ್ದಿ ತಿದ್ದಿ ಮಾತಾಡ್ಕತ್ತಿಲ್ಲ, ನಿನ್ ಹೆಸರು ಏನು?
ನನ್ನ ಹೆಸರ ರಾತ್ರಿ ಬರುವವನು ಹಗಲ್ ಮೇ ಹೋಗುವನು, ಚಕೋರಿಯನ ಕರೆಯುವನು ಹುಣ್ಣಿಮೆ ಚಂದ್ರಲೇ ಚಂದ್ರ.
ಹೌದೇನೋ ಚಂದ್ರ, ಮಹಾರಾಣಿಗಳ ಇಂದ್ರ.
ಕೆಲಸ ಕೆಲಸ
ಎದಕ್ ಬಂದಿ?
ಅಂದಂಗ ಮತ್ತ ನಿನ್ನ ಕೆಲಸ?
ನಮ್ಮ ಸಾಹುಕಾರ ಸಾಲ ಎತ್ತಂದ್ರ ಎತ್ತನ, ಹೊಲ ಬಿತ್ತಂದ್ರ ಬಿತ್ತನ, ಹತ್ತೆಮ್ಮಿ ಕಾಯಿ ಅಂದ್ರ ಕಾವತನ. ನಮ್ಮ ಸಾಹುಕಾರ ಹಾಲ ಕರಿ ಅಂದ್ರ ಕರಿತನ, ಒಟ್ಟಿನ ಮ್ಯಾಲ ಈ ಈಡ ಅಂದ್ರ ಇಡ್ತನು, ಬ್ಯಾಡ ಅಂದ್ರ ಬಿಡ್ತನು.
ಲೇ ಚಂದ್ರ,
ಅಲ್ಲಲ್ಲ ನಮ್ ಗೌಡ್ರು
ಇಷ್ಟು ಕೆಲಸ ಹೇಳು, ಯಾರೋ ನಿಮ್ ಗೌಡ?
ಅವಲೇ ಉಸುಕಿನ ಮಾಲಕ ಅಕ್ಕನಂತೇಳಿ ಕನಸು ಕಾಣಕತ್ತಲ್ಲ ವಜ್ರೇಗೌಡ.
ಓಹೋ ಹೌದೇನೋ ಹುಡುಗ, ಬೆಳ್ಳಿ ಕಡ್ಗ, ನಿನ್ನ ಮಾತ್ ಕೇಳತ್ತಿರಂಗ ರಗಡ, ನೀ ನಮ್ ಗೌಡ್ರ ಮನೆ ಕೆಲಸ ಮಾಡ್ತೀಯನ?
ಹೌದೇ ನನ್ನ ಚೆಲುವೆ, ನನ್ನ ಬಾಳಿನ ಒಲುವೆ, ಅದಕ್ಕಂತ ನಿನ್ನ ಕೈ ಹಿಡಿದ ಹೊಡಿಬೇಕತ್ತನು ಜಂಗಿ ನಿಕಾಲಿ ಕುಸ್ತಿ.
ಕೂಡಿತ ಹುಡುಗ ನಮ್ಮಿಬ್ಬರ ಮನಸ್ಸು, ಇನ್ನ ರಾತ್ರಿ ಬರ್ತಾವ ಕನಸು, ಮತ್ತೆ ತಡ ಮಾಡ್ತೀರ ನನ್ನ ಕೈ ಹಿಡಿದು ಹಾಡಿ ಕುನಿಸು.
ಶಬಾಷ್ ನನ್ನ ಗಿರಿಮಲ್ಲಿಗೆ ಹೂವೇ ಬಾನಂಚಿನ ಛಾಯೆ.
ಯಾವ ಊರಾಕಿ?
ಬಾದಾಮಿ
ಎದಕ್ ಬಂದಿ?
ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಹತ್ತೂರ ಹನುಮಪ್ಪನಂಗಾರ ಮುಟ್ಟುತನ ನಾನಿನ್ನ ಬಿಡುವುದಿಲ್ಲ. ಕಾಲೇಜ ತುಂಬ ಓಡಾಡಿ ಎನ್ನುತ್ತಿದ್ದಿ ನಾನು ನಿನ್ನ ಗಂಡಂತ. ಮದುವೆಗೆ ಹೊಂಟಿ ಮಂಗಳರ ದಿವಸ ಕರಿಯತಿ ಏನಂತ. ಹೌದಲೆ ಗುಲಾಬಿ ಹೂವ ನನಗ ಕೊಟ್ಟೆಲ್ಲ ಮನ ಗಂಡ ನೋವ.
ಹೆಂಗದಿಯವ?
ಹೆಂಗದಿನಪ್ಪ?
ಮೊದಲ ನೀ ಯಾರ್?
ಸ್ವಪ್ನ.
ಮೊದಲ ನೀ ಯಾರ್?
ಸ್ವಪ್ನ.
ಊರ್ ಮಿನ್ರಿ.
ನೀವು ಊರಾಗಿಲ್ಲ ಮಿನ್ರಿ.
ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಹತ್ತೂರ ಹನುಮಪ್ಪನ ಕಾರ ಮುಟ್ಟುತನ ನಾನಿನ್ನ ಬಿಡುವುದಿಲ್ಲ. ಕಾಲೇಜ ತುಂಬ ಓಡಾಡಿ ಅನ್ನತಿದ್ದಿ ನಾನು ನಿನ್ನ ಗಂಡಂತ. ಮದುವೆಗೆ ಹೊಂಟಿ ಮಂಗಳರ ದಿವಸ ಕರಿಯತಿ ಏನಂತ. ಹೌದಲೆ ಗುಲಾಬಿ ಹೂವ ನನಗ ಕೊಟ್ಟೆಲ್ಲ ಮನಗಂಡ ನೋವ. ಹೌದಲೆ ಗುಲಾಬಿ ಹೂವ ನನಗ ಕೊಟ್ಟೆಲ್ಲ ಮನಗಂಡ ನೋವ. ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಹತ್ತೂರ ಹನುಮಪ್ಪನ ಕಾರ ಮುಟ್ಟುತನ ನಾನಿನ್ನ ಬಿಡುವುದಿಲ್ಲ. ಬಡಚಿನ ಮಲಕಿ ಗೋಕಾಕ ಪಲ್ಸ ತಿರುಗಿದ್ದ ನೆನಪಿಲ್ಲ. ಗೋಕಾಕ ಕರೆದಂತ ಬೆಳಗಾವ ತುಂಬ ತಿಂದಿದ್ದು ನೆನಪಿಲ್ಲ. ವಿನಾಯಕ ಫಾಸ್ಟ್ ಫುಡ್ ಜ್ಯೂಸ್ ರಸನ ಕುಡಿಸಿದ್ದು ನೆನಪಿಲ್ಲ. ಉತ್ತೇರಿ ಸರ್ಕಲ್ ಪಾನಿಪುರಿ ಬೇಲ್ಪುರಿ ತಿಂದಿದ್ದು ನೆನಪಿಲ್ಲ. ತಿನಿಸಿದಿನೆಲ್ಲ ಹಂಗತೀನಂತ ತಿಳ್ಕೊಬೇಡ ನನ್ನ ಗೆಳತಿ. ನಿನ್ನ ಬಿಟ್ಟ ಹೊಟ್ಯಾಗ ಏನೋ ದಕ್ಕೊಂದ ಗಳಗಳಳತೀನಿ. ರಾತ್ರಿ ಬೆಳತನ ನಿನ್ನ ಚಿಂತ್ಯಾಗ ಹತವಲ್ತ ನಿಂತಿ.
ಲಾ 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 ಲಾ.